ರವಿವಾರ ಬೆಳ್ಳಂಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಸೊ ಕೈನಲ್ಲಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಇದೆ. ಹಾಗೇನೆ ವೋಟಿಂಗ್ ಪರ್ಸೆಂಟೇಜಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿದ್ದಾವೆ, ಸೊ ಅದ್ರ ಬಗ್ಗೆ ಅಪ್ಡೇಟ್ ಇದೆ. ಮತ್ತೆ ರಾತ್ರಿ 11 ಗಂಟೆಯಿಂದ, ಅಂದರೆ ಶನಿವಾರ ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 7 ಗಂಟೆ, ಟೋಟಲ್ ಆಗಿ 8 ಗಂಟೆಯ ಸಮಯ ಇರುತ್ತೆ. ಸೊ ಈ ಸಮಯದಲ್ಲಿ ಪ್ರತಿ ಸ್ಪರ್ಧಿಗಳಿಗೆ ಎಷ್ಟು ವೋಟ್ ಬಂದಿದೆ, ಸೊ ಅದ್ರ ಬಗ್ಗೆ ಕೂಡ ಮಾಹಿತಿ ಇರುವಂಥದ್ದು. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇ ಈ ಒಂದು ವೋಟಿಂಗ್ ರಿಸಲ್ಟ್ ಅನ್ನ ನೋಡ್ಕೊಂಡು ಬರೋಣ. ಸೊ ಇದಾದ ನಂತರ ಇನ್ನು ಒಂದೇ ಒಂದು ಸ್ಲಾಟ್ ಬಾಕಿ ಇದೆ, ಅದು 10 ಗಂಟೆ ನಂತರ. ಸೊ ಅದು ಮೋಸ್ಟ್ಲಿ 10:30 ಅಥವಾ 11 ಗಂಟೆ ಒಳಗಡೆನೆ ಇನ್ಫಾರ್ಮೇಶನ್ ಸಿಕ್ಕೇ ಸಿಗುತ್ತೆ. 10:30 ಒಳಗಡೆ ಆ ಇನ್ಫಾರ್ಮೇಶನ್ ಸಿಕ್ಕರೆ ಅದನ್ನ ಆದಷ್ಟು ಬೇಗನೆ ಅಪ್ಡೇಟ್ ಮಾಡ್ತೀನಿ. ಇನ್ನು ಇದು 19ನೇ ಸ್ಲಾಟ್ ಮಾಹಿತಿ ಆಗಿರುವಂಥದ್ದು ಅಂತ ಹೇಳಿದ್ರೆ ಇದು ರವಿವಾರ ಬೆಳಿಗ್ಗೆ 7 ಗಂಟೆಯ ಒಂದು ಮಾಹಿತಿ ಆಗಿರುತ್ತೆ. ಸೊ ಬನ್ನಿ ಹಾಗಾದ್ರೆ ಒಂದೊಂದನ್ನೇ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅತ್ಯಂತ ಕಡಿಮೆ ಓಟುಗಳು ಈ ಸ್ಲಾಟ್ ಅಲ್ಲಿ ಬಂದಿರೋದು ಮ್ಯೂಟಂಟ್ ರಘು ಅವರಿಗೆ. ಅವರು ನಿನ್ನೆನೆ 1 ಕೋಟಿ ಸಮಥಿಂಗ್ ಓಟುಗಳನ್ನ ಗಳಿಸ್ಕೊಂಡು ಕೊನೆಯ ಪ್ಲೇಸಲ್ಲಿ ಇದ್ರು, 6ನೇ ಪ್ಲೇಸಲ್ಲಿ. ಸೊ ಈ ಸಮಯದಲ್ಲಿ ಅಂದ್ರೆ ನಿನ್ನೆ ರಾತ್ರಿ 11 ಗಂಟೆಯಿಂದ ಬೆಳಿಗ್ಗೆ 7 ಗಂಟೆ ತನಕ ಟೋಟಲ್ ಆಗಿ ಅವರಿಗೆ 47 ಲಕ್ಷ ಓಟುಗಳು ಬಂದಿದ್ದಾವೆ. 47,13,774 ಓಟುಗಳು ಬಂದಿದ್ದಾವೆ. ಸ್ಟಿಲ್ ಅವರು ಕೊನೆಯ ಪ್ಲೇಸಲ್ಲೇನೆ ಇದ್ದಾರೆ. ತೀರಾ ಕಡಿಮೆ ಓಟುಗಳು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ. ಸೊ ಹೀಗಾಗಿ ಅವರು ಕೊನೆಯ ಪ್ಲೇಸಲ್ಲೇನೆ ಉಳ್ಕೊಂಡಿದ್ದಾರೆ. ಸೊ ಇದಾದ ನಂತರ ಲೋಯೆಸ್ಟ್ ಓಟ್ ಬಂದಿರೋದು ಕಾವ್ಯ ಶೈವ ಅವರಿಗೆ. ಅವರಿಗೆ ಟೋಟಲ್ ಆಗಿ 52,21,865 ಓಟುಗಳು ಬಂದಿದ್ದಾವೆ 8 ಗಂಟೆಯ ಅವಧಿಯಲ್ಲಿ. ಇದು ಸೆಕೆಂಡ್ ಲೋಯೆಸ್ಟ್ ಆಗಿರುವಂಥದ್ದು. ಇದಾದ ನಂತರ ಧನುಷ್ ಗೌಡ ಅವರಿಗೆ ಸೊ 62,66,212 ಓಟುಗಳು ಬಂದಿದ್ದಾವೆ ಈ ಸಮಯದಲ್ಲಿ. ಇದಾದ ನಂತರ ಅಶ್ವಿನಿ ಗೌಡ ಅವರು, ಸೊ ಅವರಿಗೆ 63,32,886 ಓಟುಗಳು ಬಂದಿದ್ದಾವೆ. ಇದಾದ ನಂತರ ಹೈಯೆಸ್ಟ್ ಓಟುಗಳು ಬಂದಿರೋದು ಇಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ. ಬರೋಬ್ಬರಿ 1,46,36,345 ಓಟುಗಳು ಬಂದಿದ್ದಾವೆ. ಸೊ ಇದರ ಪರಿಣಾಮ ಇವರಿಗೆ ಅವರ ವೋಟಿಂಗ್ ಪರ್ಸೆಂಟೇಜ್ ಏನಿದೆ, ಸೊ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಇನ್ಕ್ರೀಸ್ ಆಗಿರುವಂಥದ್ದು. ಇನ್ನು ಸಿಕ್ಕಾಪಟ್ಟೆ ಓಟುಗಳು ಒಂದು ರೇಂಜಿಗೆ ಡಾಮಿನೇಟ್ ಮಾಡಿರೋದು ಅಂತ ಹೇಳಿದ್ರೆ ಅದು ಗಿಲ್ಲಿ ನಟ ಅವರು. ಪ್ರತಿ ಗಂಟೆಗೆ 50 ಲಕ್ಷಕ್ಕಿಂತನೂ ಹೆಚ್ಚಿನ ಓಟುಗಳು ಗಳಿಸ್ಕೊಂಡು ಗಿಲ್ಲಿ ನಟ ಅವರು ಟೋಟಲ್ ಆಗಿ ಈ ಒಂದು 19ನೇ ಸ್ಲಾಟ್ ಅಲ್ಲಿ, 18ನೇ ಸ್ಲಾಟ್ ಇಂದ 19ನೇ ಸ್ಲಾಟ್ ಈ ಸಮಯದಲ್ಲಿ ಬರೋಬ್ಬರಿ 4,54,88,845 ಓಟುಗಳನ್ನ ಗಳಿಸ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಈ ಒಂದು ಇನ್ಫಾರ್ಮೇಶನ್ ಅನ್ನ ನೀವು ಪರ್ಸೆಂಟೇಜ್ ವೈಸ್ ಇವಾಗ ಕನ್ವರ್ಟ್ ಮಾಡಿ ನೋಡೋದಾದ್ರೆ, ಸೊ ಇದು ಸ್ಲಾಟ್ ಅಲ್ಲಿ ಬಂದಿರುವಂತಹ ಓಟ್ಗಳಾಯ್ತು. ಸೊ ಇದನ್ನ ಅವರ ಈ ಹಿಂದಿನ 18 ಸ್ಲಾಟ್ಗಳಿಗೆ ಸೇರಿಸಿ 19ನೇ ಸ್ಲಾಟ್ ಅಲ್ಲಿ ಎಷ್ಟು ಓಟ್ಗಳಾಗ್ತವೆ, ಸೊ ಅದರ ಒಂದು ವೋಟಿಂಗ್ ಪರ್ಸೆಂಟೇಜ್ ಅನ್ನ ನೋಡೋದಾದ್ರೆ ಗಿಲ್ಲಿ ನಟ ಒಬ್ರಿಗೇನೆ ಬರೋಬ್ಬರಿ 45.60% ವೋಟ್ ಆದ ರೀತಿನಲ್ಲಾಗತ್ತೆ. ಸೊ ಗಿಲ್ಲಿ ನಟ ಒಬ್ಬರಿಗೇನೆ 45.60% ವೋಟ್. ಇನ್ನು ರಕ್ಷಿತಾ ಶೆಟ್ಟಿ ಅವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಇರ್ತಾರೆ, ಅವರಿಗೆ 23.67% ವೋಟ್ ಆದ ರೀತಿನಲ್ಲಾಗತ್ತೆ. ಹಾಗೆಯೇ ಅಶ್ವಿನಿ ಗೌಡ ಅವರು ಮೂರನೇ ಪ್ಲೇಸ್ ಅಲ್ಲಿ ಇರ್ತಾರೆ, ಅವರಿಗೆ 10.63% ವೋಟ್ ಆದ ರೀತಿನಲ್ಲಾಗತ್ತೆ.
ನಾಲ್ಕನೇ ಪ್ಲೇಸಲ್ಲಿ ಕಾವ್ಯ ಶೈವ ಅವರು ಇರ್ತಾರೆ. ಅವರಿಗೆ 10.41% ವೋಟ್ ಆದ ರೀತಿನಲ್ಲಾಗುತ್ತೆ. ಹಾಗೇನೆ ಧನುಷ್ ಗೌಡ ಅವರು ಐದನೇ ಪ್ಲೇಸಲ್ಲಿ ಇರ್ತಾರೆ. ಅವರಿಗೆ 9.93, ಅಂದ್ರೆ 9.93 ಓಟು ಪರ್ಸೆಂಟೇಜ್ ಆದ ರೀತಿನಲ್ಲಾಗುತ್ತೆ. ಹಾಗೇನೆ ಮ್ಯೂಟೆಂಟ್ ರಘು ಅವರಿಗೆ ತೀರಾ ಕಡಿಮೆ, ಅರೌಂಡ್ 1.5% ವೋಟ್ ಆದ ರೀತಿನಲ್ಲಾಗುತ್ತೆ. ತೀರಾ ಕಡಿಮೆ ಓಟುಗಳು ಅಂತಾನೆ ಹೇಳಬಹುದು. ಬಟ್ ತೀರಾ ಕಡಿಮೆ ಓಟುಗಳು ಅಂತ ಹೇಳೋದೇನೆ 1,72,56,984 ಓಟುಗಳು. ಸೊ ಇದನ್ನ ನೀವು ಕಳೆದ ಸೀಸನ್ಗೆ ಕಂಪೇರ್ ಮಾಡೋದಾದ್ರೆ, ಕಳೆದ ಸೀಸನ್ನಲ್ಲಿ ಕೊನೆಯ ಪ್ಲೇಸಲ್ಲಿ ಇದ್ದಂತಹ ಸ್ಪರ್ಧಿಗೆ 66 ಲಕ್ಷ ಸೊ ಈ ಸಮಥಿಂಗ್ ಅಲ್ಲಿ ಓಟ್ ಬಂದಿತ್ತು. ಬಟ್ ಈ ಸಲ ಕೊನೆಯ ಪ್ಲೇಸಲ್ಲಿರುವಂತಹ ಸ್ಪರ್ಧಿಗೆನೆ 1,72,56,984 ಓಟುಗಳು ಬಂದಿದ್ದಾವೆ. ಸೊ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಅಂತಾನೆ ಹೇಳಬಹುದು. ಸೊ ಮೊಬೈಲ್ ಯೂಸರ್ಸ್ ಎಲ್ಲ ಜಾಸ್ತಿ ಆಗಿದ್ದಾರೆ, ಮತ್ತೆ ಒಬ್ಬೊಬ್ರು ಮಲ್ಟಿಪಲ್ ಅಕೌಂಟ್ಗಳನ್ನ ಕೂಡ ಯೂಸ್ ಮಾಡ್ತಾ ಇರ್ತಾರೆ ತಮ್ಮ ನೆಚ್ಚಿನ ಸ್ಪರ್ಧೆಗೆ ವೋಟ್ ಮಾಡೋದಕ್ಕೆ. ಸೊ ಹೀಗಾಗಿ ಎಲ್ಲ ಓಟೆಲ್ಲ ಡಬಲ್ ಅಲ್ಲ ತ್ರಿಬಲ್ ಹತ್ತತ್ತು ಪಟ್ಟೆಲ್ಲ ಆಗ್ಬಿಟ್ಟಿದೆ. ಸೊ ಇಲ್ಲಿ ರಘು ಅವರಿಗಂತೂ ಜಬರ್ದಸ್ತಾಗಿ ಓಟ್ ಬಂದಿದೆ. ಸ್ಟಿಲ್ ಅದು ಆರನೇ ಪ್ಲೇಸ್ ಅಂತ ಕನ್ಸಿಡರ್ ಆಗ್ತಾ ಇದೆ. ಇನ್ನು ಐದನೇ ಪ್ಲೇಸ್ ಅಲ್ಲಿ ಇರುವಂತಹ ಧನುಷ್ ಅವರಿಗೆ ಮ್ಯೂಟೆಂಟ್ ರಘು ಇವರಿಗಿಂತನೂ ಎಷ್ಟು ಜಾಸ್ತಿ ಓಟ್ ಬಂದಿದೆ, ಸೊ ಅದನ್ನ ನೋಡೋದಾದ್ರೆ ವ್ಯತ್ಯಾಸ ಏನಿದೆ ಅದು ಬರೋಬ್ಬರಿ 11 ಕೋಟಿ ಇರುವಂಥದ್ದು. 11,05,77,118 ಓಟುಗಳ ಡಿಫ್ರೆನ್ಸ್ ಇದೆ ಇಲ್ಲಿ ರಘು ಅವರಿಂದ ಧನುಷ್ ಗೌಡ ಅವರಿಗೆ. ಇವರು ಸಾಕಷ್ಟು ಸೀರಿಯಲ್ಗಳನ್ನ ಮಾಡಿದ್ದಾರೆ. ಕಲರ್ಸ್ ವಾಹಿನಿನಲ್ಲೇನೆ ಗೀತಾ ಸೀರಿಯಲ್ ಅನ್ನ ಕೂಡ ಮಾಡಿದ್ರು. 100 ಜನ್ಮಕ್ಕೂ ಅನ್ನುವಂತಹ ಸೀರಿಯಲ್ ಅನ್ನ ಬೇರೆ ಮಾಡಿದ್ದಾರೆ. ಸೊ ಹೀಗಾಗಿ ಇವರು ಸಾಕಷ್ಟು ಸೀರಿಯಲ್ ಪ್ಲೇಯರ್ಗೆ ಇಷ್ಟ ಆಗಿರಬಹುದು. ಸೊ ಟೆಲಿವಿಷನ್ ಅನ್ನ ನೋಡೋರು ತುಂಬಾ ಜನ ಇವರಿಗೆ ವೋಟ್ ಮಾಡಿರಬಹುದು. ಗೀತಾ ಸೀರಿಯಲ್ ಅನ್ನ ಇಷ್ಟಪಟ್ಟು ವೋಟ್ ಮಾಡಿರೋರು ಕೂಡ ಇರಬಹುದು. ಒಟ್ಟಾರೆಗೆ ಇವರಿಗೆ ವೋಟ್ ಅಂತೂ ಚೆನ್ನಾಗೇನೆ ಬಂದಿದೆ. ಮತ್ತೆ ಈ ಹಿಂದೆ ಅವರು ಬಿಗ್ ಬಾಸ್ ನ ಮಿನಿ ಸೀಸನ್ ಅಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಹಾಗೇನೆ ಈ ಸಲ ಎಲ್ಲ ಟಾಸ್ಕ್ ಅನ್ನು ಕೂಡ ಚೆನ್ನಾಗಿ ಆಡಿದ್ದಾರೆ. ಸೊ ಹೀಗಾಗಿ ತುಂಬಾ ಜನ ಇಷ್ಟಪಟ್ಟು ವೋಟ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಟೋಟಲ್ ಆಗಿ ಧನುಷ್ ಗೌಡ ಅವರಿಗೆ ಬಂದಿರುವಂತಹ ಓಟುಗಳು 12,78,000, ಸಾರಿ, 12 ಲಕ್ಷ ಅಲ್ಲ, ಅದು 12,78,34,102 ಓಟುಗಳಾಗ್ತವೆ. ದೊಡ್ಡ ಮಟ್ಟದ ಓಟ್ ಅಂತಾನೆ ಹೇಳ್ಬಹುದು. ಇನ್ನು ನೆಕ್ಸ್ಟ್ ಧನುಷ್ ಗೌಡ ಅವರಿಂದ ನಾಲ್ಕನೇ ಪ್ಲೇಸಲ್ಲಿರುವಂತಹ ಕಾವ್ಯ ಶೈವ ಅವರಿಗೆ ಎಷ್ಟು ಓಟ್ನ ಡಿಫ್ರೆನ್ಸ್ ಇದೆ ಅಂತ ನೋಡೋದಾದ್ರೆ 61,33,441 ಓಟುಗಳ ಡಿಫ್ರೆನ್ಸ್ ಇದೆ. ಸೊ ಹೀಗಾಗಿ ಕಾವ್ಯ ಅವರಿಗೆ ಬಂದಿರುವಂತಹ ಅಷ್ಟು ಓಟುಗಳ ಸಂಖ್ಯೆ ಏನಿದೆ ಅದು 13,39,67,534 ಓಟುಗಳು ಆದ ರೀತಿನಲ್ಲಾಗುತ್ತೆ. ಇದಾದ ನಂತರ ಕಾವ್ಯ ಅವರಿಂದ ಅಶ್ವಿನಿ ಗೌಡ ಅವರು. ಸೊ ಅಶ್ವಿನಿ ಗೌಡ ಅವರು ಮೂರನೇ ಪ್ಲೇಸಲ್ಲಿ ಇದ್ದಾರೆ ಈಗಲೂ ಕೂಡ. ಸೊ ಇನ್ನೊಂದು ಸ್ಲಾಟ್ ಬಾಕಿ ಇದೆ. ಸೊ ಆ ಸಮಯದಲ್ಲಿ ಏನಾದರೂ ಬದಲಾವಣೆಗಳಾದ್ರೆ ಕಾವ್ಯ ಅವರು ಮೂರನೇ ಪ್ಲೇಸಿಗೆ ಬರಬಹುದು, ಇಲ್ಲ ಅಂತ ಹೇಳಿದ್ರೆ ನಾಲ್ಕನೇ ಪ್ಲೇಸಲ್ಲೇನೆ ಉಳ್ಕೊಳ್ತಾರೆ. ನೋಡೋಣ. ಇವಾಗ ಮೂರನೇ ಪ್ಲೇಸಿಗೆ ಬರಬೇಕು ಅಂತ ಹೇಳಿದ್ರೆ ಕಾವ್ಯ ಅವರು ಅಶ್ವಿನಿ ಅವರು ಇವಾಗ ತೆಗೆದುಕೊಂಡಿರುವಂತಹ ಲೀಡನ್ನ ಬೀಟ್ ಮಾಡಿ ಮುಂದೆ ಬರಬೇಕು. ಹಾಗಾದ್ರೆ ಕಾವ್ಯ ಅವರಿಗಿಂತ ಅಶ್ವಿನಿ ಗೌಡ ಅವರಿಗೆ ಎಷ್ಟು ಜಾಸ್ತಿ ಓಟುಗಳಿದೆ, ಎಷ್ಟು ಜಾಸ್ತಿ ಲೀಡ್ ಇದೆ ಅಂತ ಮೊದಲು ನೋಡೋದಾದ್ರೆ ಇಲ್ಲಿ ಬರೋಬ್ಬರಿ 28,77,688 ಓಟುಗಳ ಲೀಡನ್ನು ಹೊಂದಿದ್ದಾರೆ ಅಟ್ ಪ್ರೆಸೆಂಟ್ ಅಲ್ಲಿ ಅಶ್ವಿನಿ ಗೌಡ ಅವರು. ಹಾಗೆಯೇ ಅವರು ಮೂರನೇ ಪ್ಲೇಸ್ ಅಲ್ಲಿ ಇದ್ದಾರೆ.
ಹಾಗೆಯೇ ಅಶ್ವಿನಿ ಗೌಡ ಅವರಿಗೆ ಬಂದಿರುವಂತಹ ಟೋಟಲ್ ಓಟುಗಳ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ, ಕಾವ್ಯ ಅವರಿಗೂ ಕೂಡ 13 ಕೋಟಿ ಓಟನೇ ಬಂದಿದೆ. ಬಟ್ 13 ಕೋಟಿ 39 ಲಕ್ಷ ಓಟುಗಳು. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ 13 ಕೋಟಿ 68 ಲಕ್ಷ ಓಟುಗಳು, 13,68,45,132 ಓಟುಗಳು ಬಂದಿದ್ದಾವೆ. ಸೊ ಹೀಗಾಗಿ ಇಲ್ಲಿ ಅಶ್ವಿನಿ ಗೌಡ ಅವರು ಮೂರನೇ ಪ್ಲೇಸಲ್ಲಿ ಇದ್ದಾರೆ. ಇದಾದ ನಂತರ ನೆಕ್ಸ್ಟ್ ಸೆಕೆಂಡ್ ಪ್ಲೇಸ್ ಅಲ್ಲಿರೋದು ರಕ್ಷಿತಾ ಶೆಟ್ಟಿ ಅವರು. ಸೊ ಮೂರನೇ ಪ್ಲೇಸಲ್ಲಿರುವಂತಹ ಅಶ್ವಿನಿ ಗೌಡ ಅವರಿಗಿಂತನೂ ರಕ್ಷಿತಾ ಶೆಟ್ಟಿ ಅವರಿಗೆ ಬರೋಬ್ಬರಿ 16 ಕೋಟಿ ಓಟ್ನ ಡಿಫ್ರೆನ್ಸ್ ಇರುವಂಥದ್ದು. 16,76,67,615 ಓಟುಗಳ ಡಿಫ್ರೆನ್ಸ್ ಇದೆ. ಸೊ ಅಷ್ಟು ಮುಂದೆ ಇದ್ದಾರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು. ಇದು ಅಶ್ವಿನಿ ಗೌಡ ಅವರಿಗಿಂತ 16 ಲಕ್ಷ ಓಟುಗಳು, ಸಾರಿ, 16 ಕೋಟಿ ಓಟುಗಳು ಜಾಸ್ತಿ ಇದ್ದ ರೀತಿನಲ್ಲಾಯಿತು. ಸೊ ಈ ರೀತಿಯಾಗಿ ರಕ್ಷಿತಾ ಅವರಿಗೆ ಹಾಗಾದ್ರೆ ಟೋಟಲ್ ಆಗಿ ಎಷ್ಟು ಓಟ್ ಬಂದಿದೆ? ಸೊ ಅದನ್ನು ನೋಡೋದಾದ್ರೆ ಬರೋಬ್ಬರಿ 30,45,78,188 ಓಟುಗಳು ಆಗಿದ್ದಾವೆ. ಸೊ ದೊಡ್ಡ ಮಟ್ಟದಲ್ಲಿ ಲೀಡನ್ನು ತೆಗೆದುಕೊಂಡು ಇವರು ಮುಂದೆ ಇದ್ದಾರೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಗಿಲ್ಲಿ ನಟ ಅವರು ನಂಬರ್ 1 ಪ್ಲೇಸಲ್ಲಿ ಇದ್ದಾರೆ. ರಕ್ಷಿತಾ ಅವರು ಇರೋದು ಸೆಕೆಂಡ್ ಪ್ಲೇಸಲ್ಲಿ. ಸೊ ಇಲ್ಲಿಂದ ಲೀಡನ್ನು ನೋಡ್ತಾ ಹೋಗೋದಾದ್ರೆ ರಕ್ಷಿತಾ ಅವರಿಗಿಂತ ಇಲ್ಲಿ ಗಿಲ್ಲಿ ನಟ ಅವರಿಗೆ ಬರೋಬ್ಬರಿ 28,22,15,129 ಓಟುಗಳು ಜಾಸ್ತಿ ಇದ್ದಾವೆ. ಸೊ ಹೀಗಾಗಿನೇ ಗಿಲ್ಲಿ ನಟ ಅವರಿಗೆ ಟೋಟಲ್ ಆಗಿ ಬಂದಿರುವಂತಹ ಓಟುಗಳ ಸಂಖ್ಯೆ ಏನಿದೆ ಅದು 58,67,32,142 ಓಟುಗಳು ಆದ ರೀತಿಯಲ್ಲಾಗುತ್ತೆ. ಸೊ ದೊಡ್ಡ ಮಟ್ಟದಲ್ಲಿ ಲೀಡನ್ನು ತೆಗೆದುಕೊಂಡು ಗಿಲ್ಲಿ ನಟ ಅವರು ನಂಬರ್ 1 ಪ್ಲೇಸಲ್ಲಿದ್ದಾರೆ. ಸೊ ಈ ರೀತಿಯಾಗಿರುವಂಥದ್ದು ವೋಟಿಂಗ್ನ ಒಂದು ಮಾಹಿತಿ. ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, 45%ಗಿಂತ ಜಾಸ್ತಿ ಗಿಲ್ಲಿ ನಟ ಅವರಿಗೆ ಮಾತ್ರನೇ ಬಂದಿದೆ. ಹಾಗೆಯೇ ಅರೌಂಡ್ 23% ಓಟ್ ಏನಿದೆ ಅದು ರಕ್ಷಿತಾ ಶೆಟ್ಟಿ ಅವರಿಗೆ ಬಂದಿದೆ. ಸೊ ಹೀಗಾಗಿ ಕೇವಲ ವೋಟ್ ರಿಸಲ್ಟನ್ನು ಮಾತ್ರನೇ ಕನ್ಸಿಡರ್ ಮಾಡಿ ವಿನ್ನರನ್ನು ಅನೌನ್ಸ್ ಮಾಡ್ತಾರೆ ಅನ್ನೋದಾದ್ರೆ 100% ಗಿಲ್ಲಿನೇ ವಿನ್ನರ್ ಆಗಿರ್ತಾರೆ. ಇನ್ನು ರಕ್ಷಿತಾ ಶೆಟ್ಟಿ ಅವರು ರನ್ನರ್ ಅಪ್ ಆಗುವಂತಹ ಸಾಧ್ಯತೆ ಇದೆ. ಅವರ ಬೆನ್ನ ಹಿಂದೆನೆ ಇಲ್ಲಿ ಅಶ್ವಿನಿ ಗೌಡ ಅವರು ಕೂಡ ಇದ್ದಾರೆ. ನೋಡೋಣ, ಕೇವಲ ವೋಟಿಂಗ್ ರಿಸಲ್ಟನ್ನು ಕನ್ಸಿಡರ್ ಮಾಡ್ತಾರಾ ಅಥವಾ ಓವರ್ ಆಲ್ ಆಗಿ ಬಿಗ್ ಬಾಸ್ ಮನೆಗೆ ಅವರ ಕಾಂಟ್ರಿಬ್ಯೂಷನ್ ಏನಿದೆ, ಸೊ ಆ ಒಂದು ವಿಷಯವನ್ನು ಕನ್ಸಿಡರ್ ಮಾಡ್ತಾರಾ ಅಥವಾ ಬೇರೆ ಫ್ಯಾಕ್ಟರ್ಗಳನ್ನು ಕನ್ಸಿಡರ್ ಮಾಡ್ತಾರಾ ಅಂತ ಹೇಳಿ. ಬಟ್ ವೋಟಿಂಗ್ ರಿಸಲ್ಟ್ನ ಪ್ರಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಿರುವಂತಹ ಇನ್ಫಾರ್ಮೇಷನ್ ಏನಿದೆ, ಸೊ ಅದರ ಪ್ರಕಾರ ಹೆಂಗಿದೆ ವೋಟಿಂಗ್ ರಿಸಲ್ಟ್ನ ಟ್ರೆಂಡ್, ಹಾಗೆಯೇ ಯಾರಿಗೆ ಎಷ್ಟು ವೋಟ್ ಬಂದಿದೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಏನು ಸಿಕ್ಕಿತ್ತು ಅದನ್ನು ನಾನು ನಿಮ್ಗೆ ಅಪ್ಡೇಟನ್ನು ಮಾಡಿದ್ದೀನಿ. ಸೊ ನಿಮ್ಮ ಪ್ರಕಾರ ನಂಬರ್ 1 ಪ್ಲೇಸಲ್ಲಿರುವಂತಹ ಗಿಲ್ಲಿ ನಟ ಅವರು ವೋಟಿಂಗ್ ರಿಸಲ್ಟಲ್ಲಿ ಅಷ್ಟೇ ಅಲ್ಲದೆ ಟ್ರೋಫಿನ ಕೂಡ ಎತ್ತಿ ಹಿಡಿಬಹುದಾ, ಅಥವಾ ರಕ್ಷಿತ್ ಅವರಿಗೆ ಈ ಒಂದು ಟ್ರೋಫಿ ಸಿಗುತ್ತಾ, ಅಥವಾ ಏನಾದರೂ ಈ ಸಲ ಎಕ್ಸ್ಪೆಕ್ಟ್ the unexpected ಅಂತ ಹೇಳಿ ಇಬ್ಬರು ವಿನ್ನರ್ ಮಾಡ್ತಾರಾ? ಸೊ ನಿಮ್ಗೆ ಅನಿಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you so much for watching. Bye.